ಜಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷ ನಮತಾಂ ಕಾಮಧೇನು. ತಂದೆ shree Guru Raghavendra ಸ್ವಾಮಿ ಎಲ್ಲರನ್ನು ಕಾಪಾಡಪ್ಪ ತಂದೆ. ಈಗ ಪಾತ್ರೆಯಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಅವಲಕ್ಕಿ ಹುರ್ಕೋಬೇಕು. ಓಕೆ ಓಕೆ ಇಷ್ಟೇ ಸಾಕು ಅನ್ನಿಸುತ್ತೆ. ಓಕೆ, ನೆಕ್ಸ್ಟ್ ಇವಾಗ ಇನ್ನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಹುರ್ಕೋಬೇಕು ಹಂಗೆ ಚೆನ್ನಾಗಿ ರೋಸ್ಟ್ ಆಗೋವರೆಗೂ ಹುರ್ಕೊಂಡಾಗ ತಣ್ಣಗಿರುತ್ತಲ್ಲ, ಸ್ವಲ್ಪ ರೋಸ್ಟ್ ಆಗಬೇಕು. ಓಕೆ, ಇದೆಲ್ಲ ರೋಸ್ಟ್ ಆಗಿದೆ. ಇವಾಗ ಇವಾಗ ಬಂದ್ ಮಾಡ್ತೀನಿ. ಗ್ಯಾಸ್ ಆಫ್ ಮಾಡ್ಕೋಬೇಕು. ಗ್ಯಾಸ್ ಆಫ್ ಮಾಡಿಕೊಂಡು ಗ್ಯಾಸ್ ಆಫ್ ಮಾಡ್ಕೋಬೇಕು. ಪಾತ್ರೆ ಇಟ್ಟು ಎಣ್ಣೆ ಹಾಕಬೇಕು. ನಂತರ ಸ್ವಲ್ಪ ಸ್ವಲ್ಪ ಸಾಸಿವೆ. ಓಕೆ, ಸಾಸಿವೆ ಹಾಕ್ಕೊಂಡು ನಂತರ ಸ್ವಲ್ಪ ಸ್ವಲ್ಪ ಜೀರಿಗೆ, ಜೀರಿಗೆನೂ ಜೀರಿಗೆ ಇವೆರಡು ಚೆನ್ನಾಗಿ ಎಣ್ಣೆಯಲ್ಲಿ ಬಿಸಿ ಆಗಬೇಕು, ಚಟಾಪಟ ಅನ್ನಲಿ. ಓಕೆನಾ? ಓಕೆ, ನೆಕ್ಸ್ಟ್ ಇವಾಗ ಸ್ವಲ್ಪ ಸ್ವಲ್ಪ ಶೇಂಗಾ ಕಾಳು. ಓಕೆ, ಹ್ಞೂ ಇದು ಶೇಂಗಾ ಕಾಳು ಕೂಡ ಸ್ವಲ್ಪ ಇದ್ರ ಜೊತೆ ಬೆನೀಲಿ. ಓಕೆ, ಇವಾಗ ಬೆಳ್ಳುಳ್ಳಿ ಹಾಕ್ಕೊತೀನಿ. ನೆಕ್ಸ್ಟ್ ಇವಾಗ ಒಣಮೆಣಸಿನ್ಕಾಯಿ ಹಾಗೂ ಕರಿಬೇವು ಸೊಪ್ಪು. ನೆಕ್ಸ್ಟ್ ಗ್ಯಾಸ್ ಆಫ್ ಮಾಡಿಕೊಂಡು ನೆಕ್ಸ್ಟ್ ಸ್ವಲ್ಪ ಪುಟಾಣಿ ಹಾಕ್ಕೋಬೇಕು. ಪುಟಾಣಿ ಹಾಕ್ಕೊಂಡು ಅವಲಕ್ಕಿನ ಹಾಕ್ಕೋಬೇಕು. ಓಕೆ, ಇವಾಗ ಅವಲಕ್ಕಿನ ಹಾಕ್ಕೋಬೇಕು. ಸ್ವಲ್ಪ ಸಾಕು, ಜಾಸ್ತಿ ಬೇಡ. ಓಕೆ, ಸ್ವಲ್ಪ ಅವಲಕ್ಕಿ ಹಾಕೊಂಡ ನಂತರ ಇವಾಗ ಮೇನ್ ಇಂಗ್ರೀಡಿಯೆಂಟ್ ಅಂದರೆ ಇದಕ್ಕೆ ಅರಿಶಿನ, ಚೂರು ಅರಿಶಿನ ಹಾಕ್ಕೊಂಡು ನಂತರ ಸಾಲ್ಟ್ ಬಂದು ಬ್ಲ್ಯಾಕ್ ಸಾಲ್ಟೇ ಹಾಕಿ ಸಾಕು, ಬ್ಲ್ಯಾಕ್ ಸಾಲ್ಟ್ ಹಾಕು. ಈಗ ಸ್ವಲ್ಪ ಮಂಡಾಳ ಹಾಕ್ಕೊತೀನಿ. ಓಕೆ, ಸ್ವಲ್ಪ ಮಂಡಾಳ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತೀನಿ. ನೀವು ಖಾರ ಜಾಸ್ತಿ ತಿಂತೀರಾ ಅಂದರೆ ಸ್ವಲ್ಪ ಹಚ್ಚ ಖಾರದ ಪುಡಿ ಹಾಕು. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಓಕೆ, ಇವಾಗ ಈರುಳ್ಳಿ, ನೆಕ್ಸ್ಟ್ ಹಸಿ ಖಾರ ಹಾಗೂ ಕೊತ್ತಂಬರಿ ಸೊಪ್ಪು, ನೆಕ್ಸ್ಟ್ ಟೊಮೊಟೊ, ಶೇಂಗಾ ಕಾಳು. ಓಕೆನಾ?
ವೆರಿ ಟೇಸ್ಟಿ ಆ್ಯಂಡ್ ಈಸಿ ಆಗಿದೆ ಮಂಡಾಳು. ಇದು ಗಿರಿಮಿಟ್ಟಲ್ಲ, ಇದು ಮಂಡಾಳು ಅಷ್ಟೇ. ಅವಲಕ್ಕಿ ಆ್ಯಂಡ್ ಮಂಡಾಳು ಮಿಕ್ಸ್ ಒಗ್ಗರಣೆ. ಓಕೆ.